ಇಲ್ಲಿ ಇಲ್ಲಿ ನೋಡ್ರಿ, ನಾವು ಅಲ್ಲಿಂದ ಅಲ್ಲಿಂದ ಇಲ್ಲಿವರೆಗೂ ಬಂದ್ರ ಬರೀ ಹೆಣ್ಮಕ್ಳು.
ಅವಕಾಶ ಮಾಡ್ಕೊಡಿ ವಿಡಿಯೋಗ್ರಾಫರ್.
ರ- ಸಾಮಾನ್ಯವಾಗಿ ರಂಗೋಲಿ ಸ್ಪರ್ಧೆ ಅಂದ್ರೆ ಹೆಣ್ಮಕ್ಳ ಮುಂದೆ ಇರ್ತಾರೆ.
ಹೌದೌದು.
ಅಂತರದಲ್ಲಿ ಇಲ್ಲಿ ಶರತ್ ಅವರು ನಾನು ಯಾವ್ದ್ರಲ್ಲಿ ಏನ್ ಕಡಿಮೆ ಇಲ್ಲ ಅಂತ ಅವರು ರಂಗೋಲಿ ಹಾಕ್ತಿದ್ರೆ, ಈಗ ಅದು ಏನಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ.
ಶರತ್ ಅವರ ಅವ್ರ ಅನಿಸಿಕೆಗಳನ್ನ ಕೇಳ್ಬೇಕು.
ಈಗ ಅವ್ರನ್ನ ಅವ್ರನ್ನೇ ಕೇಳ್ಬಿಡೋಣ, ಅದು ಯಾವ ತರ ಏನಂತ ಎಕ್ಸ್ಪ್ಲೈನ್ ಮಾಡ್ತಾರೆ.
ಎರಡು ಅನಿಸಿಕೆಗಳನ್ನ.
ಶರತ್ ಅವ್ರೆ, ಅದು ಏನಂತ ನಿಮ್ಗೆ ಅನ್ಸುತ್ತೆ? ಅದನ್ನ ಏನ್ ನೀವು ಬಿಡಿಸಿದೀರಾ?
ಯಾವ ತರ ಯಾವ ತರ ಮಾಡ್ಬೇಕನ್ನೋದು ನಿಮ್ಗೆ?
ಅದು ಅದು ರಾಂಗ್ ಮಂದಿರ ಅಂತ.
ರಂಗ್ ಮಂದಿರ ಅಲ್ಲ, ಅದು ರಾಮ್ ಮಂದಿರ. ಹ್ಮ್, ಯಾವ ಆಂಗಲ್ ಇಂದ ನಿಮ್ಗೆ ರಾಮ್ ಮಂದಿರ ಅಂತ ನಮ್ಗ್ ತೋರ್ಸಕ್ ಆಗತ್ತಾ?
ಫೋಟೋ ಐತಿ, ತೋರ್ಸ್ಲಾ?
ಈ ರಂಗೋಲಿನ ನಮ್ಮ ಅಕ್ಕವರು ಬಿಡಿಸಿದ್ದಾರೆ. ಅವರು ಯಾವ ರೀತಿ ಪ್ರಿಪರೇಷನ್ ಮಾಡ್ಕೊಂಡಿದ್ದಾರೆ, ಈ ಡಾಟೆಡ್ ಲೈನ್ಸ್ ಇದೆಲ್ಲ ಯಾವ ತರ ಅಂತ ಅವ್ರ ಅವ್ರನ್ನೇ ಕೇಳೋಣ ಬನ್ನಿ. ಆ ಅಕ್ಕ, ಈ ರಂಗೋಲಿ ಬಿಡಿಸಿರಿ. ಫಸ್ಟ್ ಟೈಮ್ಗೆ ನಮ್ಮ ಊರ ಕಾತರಕಿ ಮಾರುತೇಶ್ವರ ಜಾತ್ರೆ ಪ್ರಯುಕ್ತ ರಂಗೋಲಿ ಸ್ಪರ್ಧೆ ನಡೆಸ್ಯಾರ. ನೀವು ಈ ರಂಗೋಲಿ ಸ್ಪರ್ಧೆ ಭಾಗವಹಿಸಿದಿರಿ, ನಿಮ್ಗೆ ಹೆಂಗ್ ಅನ್ಸಾಕತೈತಿ?
ನಮಗ್ ಬಾಳ ಖುಷಿ ಆಗಕತೈತ್ರಿ.
ಬಹಳ ಖುಷಿ ಐತ್ರಿ.
ಹಾ.
ಈಗ ನೀವು ಗೆಲ್ಬೋದು ಅಂತ ಅನ್ಸುತ್ತ ನಿಮ್ಮ ರಂಗೋಲಿ ಬಿಡಿಸಿರೋದ್ ನೋಡಿ?
ಅದೇ ಗೆಲ್ಲದು ಬಿಡೋದು ಆಮೇಲೆ, ಗೆಲುವು ಸೋಲು ಇದು ಸಾಮಾನ್ಯ.
ಸಾಮಾನ್ಯ, ಸ್ಪರ್ಧೆ ಮುಖ್ಯ ಅಂತೀರಾ?
ಅದು ಇವ ಸ್ಪರ್ಧೆ ಮುಖ್ಯ. ಈ ಸಲ ನಮ್ಗ ಹಳ್ಳ್ಯಾಗ ಇದ ಫಸ್ಟ್ನೇ ವರ್ಷ, ನಮಗ್ ತುಂಬಾ ಖುಷಿ ಆಗತೈತಿ.
ಖುಷಿ ಇದೆ.
ಹಾ.
ಒಟ್- ಒಟ್ನಲ್ಲಿ ಈ ಸರಿ ಸ್ಪರ್ಧೆ ಮಾಡಿರೋದಕ್ಕೆ ಖುಷಿ ಇದೆ, ಭಾಗವಹಿಸಿದೀರಾ, ಒಳ್ಳೆ ಹಬ್ಬದ ವಾತಾವರಣ.
ಖುಷಿ ಇದೆ ಸರ್. ಹಾ, ಭಾಗವಹಿಸಿದ್ ತುಂಬಾ ಖುಷಿ ಆಗೈತಿ. ನಮ್ಮ ಹಳ್ಳ್ಯಾಗ ಪ್ರತಿಭೆ ಹೊರಗ್ ಬರ್ಬೇಕಂದ್ರ ಇಂತಾವ್ ಆಗಾಗ ಇಡ್ತಾ ಇರ್ಬೇಕು ಅಂದ್ರೆ ಗೊತ್ತ.
ಸೊ ಇದು ಪ್ರತಿ ವರ್ಷ ನಡೀಲಿ ಅಂತ ಆಶಿಸ್ತೀರಾ?
ಹಾ, ಹೌದು. ಹಾ ಸರ್.
ಓಕೆ, thank you ಅಕ್ಕ.
Thank you.
ರಂಗೋಲಿ ಬಿಡಿಸ್ತಾ ಇದಾರೆ, ಕೇಳೋಣ ಅವ್ರದ್ದು ಅನಿಸಿಕೆ ಏನಿದೆ.
ಹಿಂದ್ ಬರ್ರಿ, ಹಿಂದ್ ಬರ್ರಿ.
ಆ, ಅವ್ರಿಗೆ ಏನ್ ರಂಗೋಲಿ ಸ್ಪರ್ಧೆ ಮಾಡೋದು ಇದು ಮೊದ್ಲೇದ ಏನೋ ಇದಕ್ಕೂ ಮುಂಚೆ ಸ್ಪರ್ಧೆ ಮಾಡಿದ್ರ ಅಂತ ಅವ್ರನ್ನೇ ಕೇಳೋಣ.
ಖುಷಿನಾ ಏನಂತ ಕೇಳ.
ಅವ್ರನ್ನ ಏನ್ ಹೇಳ್ತಾರ ಅಂತ ಕೇಳೋಣ.
ಒಂದೊಂದು ಮಾತು ಸ- ಒಂದೊಂದು ಕ್ವಶನ್ ಕೇಳ, ಮಾತಾಡ್ರಿ ಹಂಗ.
ಆ ನಿಮ್ಗೆ ಈ ರಂಗೋಲಿ ಸ್ಪರ್ಧೆ ಮಾಡಕ್ ಸ್ಟಾರ್ಟ್ ಮಾಡಿ ಏನ್ ಇವತ್ತೇ ಫಸ್ಟ್ ಮಾಡ್ತಾ ಇರೋದ, ಇದಕ್ಕೂ ಮುಂಚೆ ಮಾಡಿದ್ರ?
ಆಗ್ತಾ ಇರಂಗಲ್ಲ.
ಇದ ಫಸ್ಟ್ ಮಾಡ್ತಾ ಇರೋದು.
ಹಾ, ನಿಮ್ಗೆ ಏನ್ ಅನ್ಸುತ್ತೆ, ಎಲ್ಲಾ ಹಿರಿಯರು ಕಿರಿಯರು ಎಲ್ರು ಸೇರಿ ಆ, ರಂಗೋಲಿ ಸ್ಪರ್ಧೆ ಮಾಡ್ತಾ ಇದಾರೆ, ಅದ್ರಲ್ಲಿ ನೀವು ಭಾಗವಹಿಸ್ಬೇಕು ಅಂತ ಹೇಗ್ ಅನ್ಸ್ತು ನಿಮ್ಗೆ?
ಹ್ಮ್. ಸಂತೋಷ ಆತು, ನಾವು ಹಾಕ್ಬೇಕನ್ನೋದು ಸಂತೋಷ ಆತು.
ಈ ಓಣಿ ಈ ಓಣಿಯಲ್ಲಿ ಈ ತರ ಇಟ್ಟಿದ್ದಕ್ಕೆ ನಿಮ್ಗೆ ಖುಷಿನಾ ಏನು?
ಇತ್ ಇಟ್ಟಿದ್ಕ ನಮಗ್ ಖುಷಿ ಆತು,
ಹ್ಮ್.
ಈಗ ಬಿಸಿಲ್ ಬಿಸಿಲ್
ಖುಷಿ ಆತು.
ಈಗ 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 ಇಷ್ಟು ಇಷ್ಟು ಧಗೆ ಧಗೆ ಉರಿಯುವ ಬಿಸಿಲಿದೆ,
ಲೆಕ್ಕಿಸ್ಲಾರ್ದನ ಬಿಸಿಲಾಗ ಕುಂತ್ಕೊಂಡು
ಹ್ಮ್.
ಈ ಬಿಸಿಲಿನ ಮಧ್ಯೆನೂ ನೀವು ರಂಗೋಲಿ ಹಾಕೊಂಡು ಈ ಬಿಸಿಲಲ್ಲಿ ಕೂತಿದ್ದೀರಾ, ನಿಮಗ್ ಬಿಸಿಲೇನೋ ಅನಿಸ್ತಾ ಇಲ್ವಾ?
ಹ್ಮ್. ಅನ್ಸಿಲ್ಲ.
ಎನರ್ಜಿ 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 ಬಂದಿದೆ.
ನೀರ್ ನೀರ್ ಇಳಿದ್ರು ಅನ್ಸಿಲ್ಲ, ಯಾಕಂದ್ರ ರಂಗೋಲಿ ಬಿಡಿಸ್ಬೇಕನ್ನೋದ್ ಒಂದ್
ಹಬ್ಬದ ಹಬ್ಬದ
ಹಾ
ಆಸೆ ಆತ.
ವಾತಾವರಣ
ನೋಡಿ, ಈ
ಹ್ಮ್.
ಇರೋದ್ರಿಂದ ಎನರ್ಜಿ ಬಂದಿದೆ.
ಈ ಅಲ್ಲ, ಈಗಿನ ಮಕ್ಳು ರಂಗೋಲಿ ಅಂದ್ರೆ ಏನ್ ಅನ್ನೋದು ಗೊತ್ತಿಲ್ಲ.
ಹ್ಮ್.
ಮುಂದೆ ಮುಂಚೆ ಎಲ್ಲ ರಂಗೋಲಿನ ಮನೆ ಬಾಗ್ಲಿಗೆ ಹಾಕ್ತಿದ್ರು, ಈಗ ಏನಿಲ್ಲ, ಒಂದ್ ಸ್ಟಿಕ್ಕರ್ ತಗೊಂಬಂದ್ ಅಂಟ್ಸ್ಬಿಡ್ತಾರ ಅಷ್ಟೇ.
ಹಾ.
ಇವ್ರನ್ನ ನೋಡಿ ಎಲ್ಲಾ ಕಲಿಬೇಕಾಗಿ ಈಗಿನ ಮಕ್ಳಿಗೆ ನೀವ್ ಏನ್ ಹೇಳಕ್ ಇಷ್ಟ ಪಡ್ತೀರಾ ರಂಗೋಲಿ ಬಗ್ಗೆ? ರಂಗೋಲಿ ಕಲಿಬೇಕಾ ಏನ್ ನಿಮ್ಮ ತಲೆಗೇನೆ ಕೊನೆಗೊಳ್ಬೇಕಾ?
ಹಂತದಲ್ಲಿ ಮುಗಿದು ಹೋಗ್ಬೇಕಾ ಅಂತ ಕೇಳ್ತಾ ಇದ್ದೇವೆ.
ರಂಗೋಲಿ ಕಲಿಬೇಕು.
ಹಾ, ನೀವು ಕಲ್ಸಕ್ ರೆಡಿ ಇದ್ದೀರಾ?
ಹ್ಮ್.
ಬರ್ತಾರೆ.
ಯಾಕಂದ್ರ ಮನಿ ಮುಂದ್ ಒಂದು ರಂಗೋಲಿ ಇರ್ಬೇಕು.
ಹ್ಮ್.
ಅದು ಇತ್ತಂದ್ರ ಗಾಳಿ ಬರಂಗಿಲ್ಲ.
ಹ್ಮ್.
ಅದ್ರ ಸನ್ಯಾಕ ಮೂರ್ ಗಾವ್ ಹಿಂದಿರ್ತದ.
ಓಕೆ.
ರಂಗೋಲಿ ಮನಿ ಮುಂದ್ ಇತ್ತಂದ್ರ ಮುಂಜಾನೆ ಬೇನ್ಯಾಗ ಇವ್ ಎರಡ್ ಹೊತ್ತು
ಹ್ಮ್. ಹಾ.
ರಂಗೋಲಿ ಮಹತ್ವ,
ರಂಗೋಲಿ ಇರ್ಬೇಕು.
ರಂಗೋ ಇದು ಈಗ ಅವ್ರು ತಿಳಿಸ್ಕೊಟ್ಟಂಗೆ ರಂಗೋಲಿ ಮಹತ್ವ ತಿಳಿಸ್ಕೊಟ್ರು.
ಹ್ಮ್.
ಮನೆ ಮುಂದೆ ರಂಗೋಲಿ ಏನ್?
ಮನೆ ಮುಂದ ಪ್ರತಿ ಒಬ್ರು ರಂಗೋಲಿ ಹಾಕ್ಬೇಕು, ಮನೆ ಮುಂದ ರಂಗೋಲಿ ಏನಕ್ಕೆ ಹಾಕ್ಬೇಕು ಅನ್ನೋದ್ರ ಬಗ್ಗೆ ಅವ್ರು ಹೇಳಿದ್ರು. ಆ ಓಕೆ.
ಓಕೆ ಓಕೆ, ಧನ್ಯವಾದಗಳು.
ಟ್ರ್ಯಾಕ್ಟರ್ ಅಂದ್ರೆ ಹಿಂಭಾಗದ ಟ್ರ್ಯಾಕ್ಟರ್ ಅನ್ನ ಓಡಿಸುವ ಸ್ಪರ್ಧೆ ಆ, ಇತ್ತು. ಇವತ್ತು ರಂಗೋಲಿ ಸ್ಪರ್ಧೆ ಇತ್ತು. ಈ ರಂಗೋಲಿ ಸ್ಪರ್ಧೆ ಮತ್ತು ನಿನ್ನೆ ಟ್ರ್ಯಾಕ್ಟರ್ ಓಡಿಸುವ ಹಿಂಭಾಗದಲ್ಲಿ ಓಡಿಸುವ ಟ್ರ್ಯಾಕ್ಟರ್ ಸ್ಪರ್ಧೆಯಲ್ಲಿ ವಿಶೇಷವಾಗಿ ಜಾಗ ನೀಡಿರ್ತಕ್ಕಂತ ಅನ್ನಾಳಪ್ಪ ಅವರು ನಮ್ ಜೊತೆ ಇದ್ದಾರೆ. ಅವರು ಈ ಆ ಎರಡು ಸ್ಪರ್ಧೆಯ ಕುರಿತು ಅವರ ಅನಿಸಿಕೆ ಏನಂತ ಕೇಳೋಣ.
ನಿನ್ನೆ ಟ್ರ್ಯಾಕ್ಟರ್ ಹಿಮ್ಮುಖ ಚಲನೆ, ಇವತ್ತು ರಂಗೋಲಿ ಸ್ಪರ್ಧೆ. ಹೀಗೆ ಸ್ಪರ್ಧೆಗಳು ಸ್ಪರ್ಧೆಗಳು ಮಾಡುತ್ತಾ ಮಾಡುತ್ತಾ ಜನರಲ್ಲಿ ಒಂದು ಜಾಗೃತಿ, ಇವು ಯಾವ ನಶಿಸಿ ಹೋಗಲಾರ್ದಂಥ ಒಂದು ಪದ್ಧತಿ. ನೀವು ಈ ಹೇಳ್ದಂಗೆ ರಂಗೋಲಿ ಸ್ಪ ರಂಗೋಲಿ ಈಗ ಯಾವ ಮನೆ ಮುಂದೆ ಕಾಣ್ತಾ ಇಲ್ಲ. ಯಾವುದೇ ಒಂದು ಸ್ಟಿಕ್ಕರ ಹಚ್ಚಿ.
ಈಗ ಬರ ಬರ್ತಾ ಪದ್ಧತಿ ನಶಿಸಿ ಹೋಗ್ತಾ ಇದೆ. ಈಗ ನಮ್ಮ ಓಣಿಯ ಹುಡುಗರೆಲ್ಲರೂ ಒಂದು ತಲೆ ಇದು ಖರ್ಚು ಮಾಡಿ ಒಂದು ಜಾತ್ರೆ ವಿಶೇಷವಾಗಿ ಒಂದು ಮನರಂಜನೆಯ ಸಲುವಾಗಿ ನಿನ್ನೆ ಟ್ಯಾಕ್ಟ್ರಿ ಟ್ಯಾಕ್ಟ್ರಿ ಸ್ಪರ್ಧೆ, ಇವತ್ತು ರಂಗೋಲಿ ಸ್ಪರ್ಧೆ ಏರ್ಪಡಿಸುವ ಸಲುವಾಗಿ ಒಂದು ಒಳ್ಳೆಯ ವಾತಾವರಣ, ಒಳ್ಳೆಯ ಒಂದು ಮನರಂಜನೆಯ ಕಾರ್ಯಕ್ರಮವಾಗಿ ರೂಪುಗೊಂಡಿದೆ. ಎಲ್ಲ ಹುಡುಗರಿಗೂ ಮತ್ತು ಮನೆಯಲ್ಲಿರುವ ಎಲ್ಲ ಅಕ್ಕ ತಂಗಿಯರು, ತಂಗಿ ಅಕ್ಕ ತಂಗಿಯರಿಗೆ, ಹೆಣ್ಣು ಮಕ್ಕಳಿಗೆ ಮತ್ತು ಒಂದು ಯುವಕರಿಗೆ ಒಂದು ಬಹಳ ಖುಷಿಯನ್ನು ಕೊಟ್ಟು ಬಹಳ ಖುಷಿ ಸಂಭ್ರಮದಿಂದ ಜಾತ್ರೆ ವಿಶೇಷ ಅನಿಸುತ್ತಾ ಇದೆ. ಇದು ಬಹಳ ಖುಷಿಯಾಗುತ್ತದೆ ಎಂದು ಹೇಳಿ ಮುಗಿಸುತ್ತೇನೆ.
ಬಾರಿಗೆ ಸ್ಪರ್ಧೆ ಮಾಡಕತ್ತಾರ ಮಾವ.
ನೀವು ಸ್ಪರ್ಧೆ ಮಾಡಕ್ ಕುಂತಿರೋದು ಇದ್ಲೇ ಮೊದ್ಲೇ ಬಾರಿನಾ ಇಲ್ಲ ಇದಕ್ಕೂ ಮೊದ್ಲು ನೀವು ಸ್ಪರ್ಧೆಗೆ ಭಾಗವಹಿಸಿದ್ರ?
ನಮ್ಗೆ ಈ ಸ್ಪರ್ಧೆ ಐತ್ರಿ, ಬಹಳ ಸಂತೋಷ ಐತ್ರಿ. ಅಷ್ಟ ಫಸ್ಟ್ ಪ್ರೈಸ್ ತೆಗಿಬೇಕಂತ ನಾವು ರಂಗೋಲಿ ಭಾಗವಹಿಸಿವ್ರಿ.
ನೀವು ರಂಗೋಲಿ ನೀವೇ ಬಿಡಿಸಿರೋದ ಬರೀ ಬಣ್ಣಗಳು ತುಂಬ್ತಾ ಇದ್ದೀರಾ?
ಏ ಇಲ್ರಿ, ಎಲ್ಲಾರು ಕಲ್ತ್ ಬಿಡ್ಸಿರಿ, ಒಬ್ರ ಬಿಡ್ಸಿಲ್ಲ. ಅವ್ರು ಬಣ್ಣ ತುಂಬಾಕತ್ರಿ ನಾವು.
ಅಂದ್ರೆ ಇಲ್ಲಿ ಅಷ್ಟ ಬಿ- ಅಲ್ಲ, ಅಂಗದಲ್ಲಿ ಮಾತ್ರ ರಂಗೋಲಿ ಬಿಡಿಸ್ತಾ ಇದೀರಾ, ಮತ್ತೆ ಎಲ್ಲಾದ್ರೂ ಬಿಡಿಸ್ತಾ ಇದೀರಾ?
ಇಲ್ರಿ, ಇಲ್ಲ, ಸ್ಪರ್ಧೆದಾಗ ಮಾತ್ರ ಬಣ್ಣ ತುಂಬಾಕತ್ತಿ ನಾವು.
ಒಳ್ಳೆ ಸರಿ. ಹೆಣ್ಮಕ್ಳಿಗೆ ಜೊತೆ ಹೆಣ್ ಗಂಡ್ ಮಕ್ಳು ಪ್ರತಿ ಸರಿ ಜಾತ್ರೆ ಅನ್ಬಿಟ್ರೆ ಗಂಡ್ ಮಕ್ಳು ಎಲ್ರು ಹೋಗ್ತಾ ಇದ್ರು. ಈ ಸರಿ ಹೆಣ್ಮಕ್ಳು ಏನ್ ಬರೇ ಮನೇಲೆ ಅಡ್ಗೆ ಮಾಡ್ಕೊಂಡ್ ಇರೋದು ಏನ್ ಬೇಡ, ಅವ್ರಿಗೂ ಒಂದ್ ಏನೋ ಒಂದು ಆ, ಸ್ಪರ್ಧೆ ಮಾಡೋಣ, ಅವ್ರಿಗೂ ಒಂದ್ ಸ್ವಲ್ಪ ಉತ್ಸಾಹ ಪ್ರೋತ್ಸಾಹ ತುಂಬೋಣ ಅನ್ನೋ ಒಂದೇ ಒಂದ್ ಕಾರಣಕ್ಕೆ ಶ್ರೀ ಹುಲಿಗೆಮ್ಮ ದೇವಿ ಯುವಕ ಮಂಡಳಿಯವರು ರಂಗೋಲಿ ಸ್ಪರ್ಧೆಯನ್ನ ಏರ್ಪಡಿಸಿದ್ರು.
ಮಾಡುತ್ತೇವೆ. ಅವರಿಗೆ ಬಹುಮಾನವನ್ನು ವಿತರಿಸೋಣ. ಮೊದಲಿಗೆ ಸ್ವಾಗತವನ್ನು ಕೋರೋಣ.
ಹಿಂಗ್ ಹಿಡ್ಕೊಂಡಿದ್ರೆ
ಅಧ್ಯಕ್ಷತೆ ಸ್ಥಾನದಲ್ಲಿ ನಾಗರಾಜ್ ಉರ್ಕಡ್ಲಿ ಅವರಿಗೆ ಸ್ವಾಗತ ಕೋರೋಣ.
ಶೇಕ್ ಶೇಕ್ ಮಾವು.
ಅದೇ ರೀತಿ ಗುರುನಾಥ್ ಗೌಡ್ರು ಹಿರೇಗೌಡರು ಮುಖ್ಯ ಅತಿಥಿಗಳು, ಇವರಿಗೂ ಕೂಡ ಸ್ವಾಗತ ಕೋರೋಣ.
ಶೇಕ್ ಮಾಡ್ಬೇಡ. ಅಕ್ಕ, ನೀ ಇದು ಮಾಡ್ಬೇಡ, ಹಂಗ ಬರ್ಲಿ ಇರ್ಲಿ,
ಅದೇ ರೀತಿ ಶಿವಣ್ಣ ಗುಗ್ರಿ ಇವರಿಗೂ ಕೂಡ ಸ್ವಾಗತ ಕೋರೋಣ.
ಎಲ್ಲ ಎಲ್ಲ ಬರ್ಲಿ.
ಅದೇ ರೀತಿ ಕೊಟ್ರೇಶ್ ಮಾಸ್ತರ್ ಇವರಿಗೂ ಕೂಡ ಸ್ವಾಗತ ಕೋರೋಣ. ಅದೇ ರೀತಿ ವಿದ್ಯಾ ಕಟ್ಟಿಮನಿ ಟೀಚರ್ ಇವರಿಗೂ ಕೂಡ ಸ್ವಾಗತವನ್ನು ಕೋರೋಣ. ಅದೇ ರೀತಿ ಇಮಾಬಿ ಬೇವೂರ್ ಟೀಚರ್ ಇವರಿಗೂ ಕೂಡ ಸ್ವಾಗತವನ್ನು ಕೋರೋಣ. ಈಗ ಕೊಟ್ರೇಶ್ ಮಾಸ್ತರ್ ಅವರು ಇದರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಬಾಯ್ಲಿ.
ನಮಸ್ಕಾರ ಎಲ್ಲರಿಗೂ. ಒಟ್ಟು ಅರವತ್ತೆರಡು ಜನ ಭಾಗವಹಿಸಿದ್ರು. ಇದರಲ್ಲಿ ಕೆಲವೊಂದು ಮಾನದಂಡಗಳನ್ನು ಅನುಸರಿಸಿ ನಾವು ಆಯ್ಕೆ ಮಾಡೀವಿ. ಎಲ್ಲವೂ ನೋಡಕ್ ಭಾಳ ಚಂದಿದ್ವು. ಮಾನದಂಡ ಅಂದ್ರೆ ಚುಕ್ಕಿಯನ್ನು ಯಾರಿಟ್ಟು ಆಯ್ಕೆ ಇದು ಮಾಡಿದ್ರು ಅವರಿಗೆ ಮಾತ್ರ ನಾವು ಅದರಲ್ಲಿ ಅರ್ಥಗರ್ಭಿತವಾಗಿರ್ಬೇಕು ಅಂಥವುಗಳನ್ನು ಆಯ್ಕೆ ಮಾಡೀವಿ. ಇಂಥ ಸ್ಪರ್ಧೆ ನೋಡಿದ್ರೆ ನನಗೆ ಇದು ನಮ್ಮೂರಲ್ಲಿ ಇದು ಫಸ್ಟ್ ನಾನು ನೋಡಿದ್ದು. ಇಂಥ ಸ್ಪರ್ಧೆಯನ್ನ ಹೆಚ್ಚಿನ ಪ್ರಮಾಣದಲ್ಲಿ ನಡೀತಾ ನಡೀಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅದೇ ರೀತಿ ಗುರುನಾಥ್ ಗೌಡ್ರು ಹಿರೇಗೌಡರು ಕೂಡ ಒಂದೆರಡು ಮಾತನ್ನು ಹೇಳ್ಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಶ್ರೀ ಮಾರುತೇಶ್ವರ ಜಾತ್ರಾ ನಿಮಿತ್ತವಾಗಿ ಏನು ಇವ ಹುಲಿಗೆಮ್ಮ ನಾಟ್ಯ ಹುಲಿಗೆಮ್ಮ ದೇವಿ ಸಂಘದ ಯುವಕರು ಇವತ್ತಿನ ಒಂದು ಕಾರ್ಯಕ್ರಮವನ್ನು ಎರಡು ರೀತಿಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ನಿನ್ನೆ ದಿವಸ ಟ್ರ್ಯಾಕ್ಟ್ರಿ ರಿವರ್ಸ್ ಹೊಡೆಯುವ ಒಂದು ಪ್ರ ಇದನ್ನು ಹಮ್ಮಿಕೊಂಡು ಅದರಲ್ಲಿ ಈಗಾಗಲೇ ಪ್ರಥಮ ಸ್ಥಾನವನ್ನು ಸಿಂದಗಿ ಗ್ರಾಮದ ಯುವಕನು ಫಸ್ಟ್ ಪ್ರಥಮ ಸ್ಥಾನದಲ್ಲಿ ಬಂದಿದ್ದಾನೆ. ಸೆಕೆಂಡು ಯರಿಯಪ್ಪ ಬೈರಣ್ಣ ಅವರು ಅವರು ಕೂಡ ಇವತ್ತು ಆಯ್ಕೆಯಾಗಿದ್ದಾರೆ. ಥರ್ಡು ಗವಿಸಿದ್ದಪ್ಪ ಈಶಪ್ಪ ಬೈರಣ್ಣ ಅವರು ಅವರು ಕೂಡ ಇವತ್ತು ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಇವತ್ತು ರಂಗೋಲಿ ಸ್ಪರ್ಧೆಯಲ್ಲಿ ಕೂಡ ಇವತ್ತು ಮಹಿಳೆಯರು ಇವತ್ತು ಭಾಗವಹಿಸಿದ್ದು, ಪ್ರಥಮವಾಗಿ ಮಂಜುಳಾ ಪೂಜಾರ್ ಅವರು ಪಡೆದುಕೊಂಡಿದ್ದಾರೆ. ಎರಡನೇದಾಗಿ ಮಹಾದೇವಿ ಬೈರಣ್ಣ ಅವರು ದ್ವಿತೀಯ ಸ್ಥಾನವನ್ನು ಪಡೆದುಕೊಂಡಿದ್ದಾರೆ. ಮೂರನೇದಾಗಿ ಅನುಷ ಅಂಪಾಪಟ್ನ ಅವರು ಕೂಡ ತೃತೀಯ ಸ್ಥಾನವನ್ನು ಹಮ್ಮಿಕೊಂಡು ಈ ಒಂದು ಯಶಸ್ಸನ್ನು ಈ ಎಲ್ಲ ಯುವಕರು ಮಾಡಿಕೊಟ್ಟಿದ್ದಕ್ಕೆ ನನಗೆ ಬಹಳ ಸಂತೋಷ ಆಗುತ್ತದೆ. ಇವತ್ತು ಪ್ರೈಸ್ ಇವತ್ತು ಏನು ಇವತ್ತು ಟ್ರ್ಯಾಕ್ಟರಿ ಇರಲಿ, ಇವತ್ತು ರಂಗೋಲಿ ಸ್ಪರ್ಧೆಯಲ್ಲಿ ಇವತ್ತು ಸೋಲು ಗೆಲುವು ಮುಖ್ಯವಲ್ಲ, ಏನು ಇವತ್ತು ಸೋಲು ಗೆಲುವು ಮುಖ್ಯವಲ್ಲ, ಅದರಲ್ಲಿ ಸ್ಪರ್ಧೆಯನ್ನು ಭಾಗವಹಿಸುವುದು ಬಹಳ ಮುಖ್ಯ. ಆ ಮುಂದೆ ಇವತ್ತಿನ ಸೋಲು ಮುಂದಿನ ಗೆಲುವು ಅಂತ ಹೇಳಿ ನಾ ಎಲ್ಲರಿಗೂ ಎರಡು ಮಾತು ಮುಗಿಸ್ತೇನೆ.
ಮೊದಲನೇ ಬಹುಮಾನ ಮಿಕ್ಸರ್ ಇರುತ್ತದೆ. ಅವರು ತುಂಬಾ ಆಸಕ್ತಿಯಿಂದ ರಂಗೋಲಿ ಸ್ಪರ್ಧೆಯಲ್ಲಿ ಭಾಗಿಯಾಗಿ ರಂಗೋಲಿಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿರುತ್ತಾರೆ. ಅವರಿಗೆ ಎಲ್ಲರೂ ಚಪ್ಪಾಳೆ ಬಾರಿಸುವುದರ ಮೂಲಕ.
ಇವರಿಗೂ ಕೂಡ ವಿದ್ಯಾ ಟೀಚರ್ ಹಾಗೂ ಉಮಾಬಿ ಟೀಚರ್ ಕೂಡ ಬಹುಮಾನವನ್ನು ವಿತರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಇವರಿಗೂ ಕೂಡ ಚಪ್ಪಾಳೆ ಮೂಲಕ ಗೌರವವನ್ನು ಸೂಚಿಸಬೇಕೆಂದು ಕೋರುತ್ತೇವೆ. ಸ್ವೀಕರಿಸಬೇಕಾಗಿ ವಿನಂತಿ. ತೃತೀಯ ಬಹುಮಾನ ಕುಕ್ಕರ್ ಇರುತ್ತದೆ. ಇವರಿಗೂ ಕೂಡ ಎಲ್ಲಾ ಗಣ್ಯರು ಬಹುಮಾನವನ್ನು ವಿತರಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಇವರಿಗೂ ಕೂಡ ಚಪ್ಪಾಳೆ ಮೂಲಕ ಗೌರವವನ್ನು ಸೂಚಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ರಂಗೋಲಿ ಸ್ಪರ್ಧೆಯಲ್ಲಿ ಸೋಲು ಗೆಲುವು ಮುಖ್ಯವಲ್ಲ, ಭಾಗಿಯಾಗುವುದು ಮುಖ್ಯ. ನಿನ್ನೆ ಟ್ರ್ಯಾಕ್ಟರ್ ಹಿಮ್ಮುಖ ಚಲನೆಯಲ್ಲಿ ಪ್ರಥಮ ಬಹುಮಾನ ಮಂಜುನಾಥ್ ಸಿಂದೋಗಿ ಹಾಗೂ ದ್ವಿತೀಯ ಬಹುಮಾನ ಹಿರಿಯಪ್ಪ ಬೈರಣ್ಣವರ್, ತೃತೀಯ ಬಹುಮಾನ ಗವಿಸಿದ್ದಪ್ಪ ಬೈರಣ್ಣವರು.
ನನ್ನ ಸರಸ್ತಾನಲ್ಲಿ ವಿಡಿಯೋಗ್ರಾಫರ್ ವಿಡಿಯೋಗ್ರಾಫರ್ ನಾನು. ನಿನ್ ಫೋನ ಇದು
ಇವರು ವೇದಿಕೆ ಮೇಲೆ ಬಂದು ಸನ್ಮಾನವನ್ನು ಸ್ವೀಕರಿಸಬೇಕಾಗಿ ವಿನಂತಿ.
ಬಿಡ ಎಲ್ಲ ಒಂದ. ಏ ಬಿಡ, ಏಯ್ ಕುತ್ಕ.
ಇವರಿಗೆ ಕೂಡ ಜೋರಾದ ಚಪ್ಪಾಳೆ ಮೂಲಕ ಗೌರವವನ್ನು ಸೂಚಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಇಪ್ಪತ್ತಾರರಿಂದ ಮೂವತ್ತು ಜನ ಪಾರ್ಟಿಸಿಪೇಟ್ ಮಾಡಿದ್ರು. ಇದರಲ್ಲಿ ಅತಿ ಕೇವಲ ಕಡಿಮೆ ನಿಮಿಷ ಅಂದ್ರೆ ಮಂಜುನಾಥ್ ಸಿಂದೋಗಿ ಇವರು ಒಂದು ನಿಮಿಷ ಮೂವತ್ತು ಸೆಕೆಂಡ್ಗಳಲ್ಲಿ ಗುರಿ ಮುಟ್ಟಿರುತ್ತಾರೆ.
ಅವ್ರನ್ನ ಡಕ್ ತಿರುಗಿಸ್ಬೇಕಲ್ಲ ಅವ್ರು.
ಅದೇ ರೀತಿ ಸೆಕೆಂಡ್ ಪ್ರೈಸ್ ಹಿರಿಯಪ್ಪ ಬೈರಣ್ಣವರ್ ಇವರು ಒಂದು ನಿಮಿಷ ನಲವತ್ನಾಲ್ಕು ಸೆಕೆಂಡ್ಗಳನ್ನು ತೆಗೆದುಕೊಂಡಿರ್ತಾರೆ. ಅದೇ ರೀತಿ ತೃತೀಯ ಬಹುಮಾನ ಗವಿಸಿದ್ದಪ್ಪ ಬೈರಣ್ಣವರ್ ಇವರು ಎರಡು ನಿಮಿಷ ಆರು ಸೆಕೆಂಡ್ಗಳನ್ನು ತೆಗೆದುಕೊಂಡಿರುತ್ತಾರೆ. ಅತಿ ಸರಳ ರೀತಿಯಲ್ಲಿ ಹಿಮ್ಮುಖ ಚಲನೆಯಿಂದ ತಮ್ಮ ಗುರಿಯನ್ನು ಮುಟ್ಟಿರುತ್ತಾರೆ. ಮಿತ್ರ ಮಂಡಳಿಯವರು ಕೂಡ ಇದರಲ್ಲಿ ಭಾಗವಹಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ. ಎಲ್ಲರೂ ಜೋರಾದ ಚಪ್ಪಾಳೆ ಮೂಲಕ ಇವರನ್ನು ಅಭಿನಂದಿಸಬೇಕು. ಇವರು ಅತಿ ಅಚ್ಚುಕಟ್ಟಾಗಿ ಗುರಿಯನ್ನು ಮುಟ್ಟಿರುತ್ತಾರೆ.
ಏ ಇಲ್ಲಿ
ಶ್ರೀ ಹುಲಿಗೆಮ್ಮ ದೇವಿಯ ಯುವ ಮಿತ್ರ ಮಂಡಳಿಯವರು ಎಲ್ಲರೂ ಸ್ಟೇಜಿನ ಮೇಲೆ ಬಂದು
ಹ್ಮ್ ಏ ಹೋರ್ರಿ, ಹಿಂದಕ್ಕೆ ಹೋರ್ರಿ, ಹೋರ್ರಿ ಎಲ್ಲಾರು ಹೋರ್ರಿ.
ನಲವತ್ತು ಮಂದಿ ಪಾರ್ಟಿಸಿಪೇಟ್ ಮಾಡಿದ್ರ. ಬಹಳ ಚಂದ ಚಂದ, ಒಬ್ಬೊಬ್ರು ಒಬ್ರಿಗಿಂತ ಒಬ್ರು ಬಹಳ ಚಂದ ಹಾಕಿದ್ರು. ಆ ಅದನ್ನ ನೋಡೋದು ಒಂದ್ ಖುಷಿ. ಇಲ್ಲಿ ಗೆ- ಸೋಲು ಗೆಲುವು ಮುಖ್ಯ ಅಲ್ಲ, ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿ ಆ ಭಾಗವಹಿಸೋದು ಮುಖ್ಯ ಅಂತ ನಾ ಹೇಳಕ್ ಇಷ್ಟಪಡ್ತೀನಿ. ಇನ್ನೂ ಹೆಚ್ಚು ಹೆಚ್ಚು ಎಲ್ಲರೂ ಭಾಗವಹಿಸಿ, ಮುಂದಿನ ಸರಿ ದೊಡ್ಡ ಪ್ರೈಸ್ ಇಡ್ತಾರಂತ. ಆ ದೊಡ್ಡ ದೊಡ್ಡ ಎಲ್ಲರೂ ಇಡೀ ಊರಿನ ಜನನ ಹಾಕಿ ಈ ಜಾತ್ರೆಯನ್ನು ಇನ್ನಷ್ಟು ಸಂಭ್ರಮ ಮಾಡೋಣ ಅಂತ ಹೇಳಿ ನನ್ನ ಅನಿಸಿಕೆಯನ್ನು ಹೇಳಕ ಇಷ್ಟಪಡ್ತೀನಿ. ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸ್ತೀನಿ. ನಮಸ್ಕಾರ.